ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸಂಪಾದಕ ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ಭಾರತದಲ್ಲಿ ಮುಸ್ಲಿಮರ ಸಂಖ್ಯೆ 43% ಹೆಚ್ಚಾಗಿದೆಯಾ? 18ನೇ ಲೋಕಸಭಾ ಚುನಾವಣೆಯ ಮೂರನೇ ಹಂತದ ಚುನಾವಣೆ ಮುಗಿದ ಎರಡೇ ದಿನಕ್ಕೆ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿ ವರದಿಯೊಂದನ್ನು ಬಿಡುಗಡೆ ಮಾಡಿದೆ. ಆ ವರದಿ ಭಾರತದಲ್ಲಿ ಮುಸ್ಲಿಮರ ಸಂಖ್ಯೆ 43% ಹೆಚ್ಚಾಗಿದೆ ಅಂತ ಹೇಳಿದೆ. ದೇಶದಲ್ಲಿ ಮುಸ್ಲಿಮರ ತುಷ್ಟೀಕರಣ ನಡೀತಾ ಇದೆ, ಮುಸ್ಲಿಮರು ನಮ್ಮ ಮೀಸಲಾತಿನ ಕಿತ್ಕೋತಿದ್ದಾರೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅನ್ನೋ ಭಯ ಹುಟ್ಟಿಸ್ತಾ ಇರುವಂತಹ ಹೊತ್ತಲ್ಲೇ ಈ ವರದಿ ಹೊರಬಿದ್ದಿರೋದು ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಕಳೆದ ಕೆಲವು ತಿಂಗಳುಗಳಿಂದ ಭಾರತಕ್ಕೆ ಹೊಸ ಸಂವಿಧಾನ ಬೇಕು, ಸಂವಿಧಾನವನ್ನು ಬದಲಿಸಬೇಕು ಅನ್ನೋ ವಾದವನ್ನು ಮಂಡಿಸ್ತಾ ಬರ್ತಾ ಇರುವಂತಹ bibek debroy ಅವರು ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಯ ಅಧ್ಯಕ್ಷರು. ಅವರ ತಂಡ ಈ ವರದಿಯನ್ನ ಬಿಜೆಪಿಯ ಮುಸ್ಲಿಂ ದ್ವೇಷದ ಪ್ರೊಪಗಂಡಕ್ಕೆ ತುಪ್ಪ ಸುರಿಯೋಕೆ ಅಂತಾನೆ ಸಿದ್ಧಪಡಿಸಿದೆ. ಬೇಕಂತಾನೆ ಚುನಾವಣಾ ಸಮಯದಲ್ಲಿ ಇಂತಹ ವರದಿಯನ್ನ ಬಿಡುಗಡೆ ಮಾಡಲಾಗಿದೆ ಅನ್ನೋದು ಅಂಗೈ ಹುಣ್ಣಿನಂತೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಈ ವರದಿಯ ಬಹುಮುಖ್ಯವಾದ ಒಂದು ಹೇಳಿಕೆನೇ ಈಗ ರಾಜಕೀಯ ಅಸ್ತ್ರವಾಗಿ ಬಳಕೆ ಆಗ್ತಾ ಇದೆ. ಅದೇನು ಅಂದರೆ, 1950ರಿಂದ 2015ರ ನಡುವೆ ದೇಶದ ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪ್ರಮಾಣ 43% ಏರಿಕೆಯಾಗಿದೆ. ಇದೇ ಅವಧಿನಲ್ಲಿ ಹಿಂದೂಗಳ ಪ್ರಮಾಣ 7.8% ಇಳಿಕೆಯಾಗಿದೆ ಅನ್ನೋದು. ಬಿಜೆಪಿ ಮೊದಲ ಹಂತದ ಚುನಾವಣೆಯ ಬಳಿಕ ಮುಸ್ಲಿಮರ ವಿರುದ್ಧ ನಿಧಾನವಾಗಿ ಹೊರಹಾಕ್ತಾ ಬಂದ ದ್ವೇಷವನ್ನು ಈ ಹೇಳಿಕೆ ಇನ್ನಷ್ಟು ತೀವ್ರಗೊಳಿಸಿದೆ. ಆದರೆ ವರದಿಯ ಈ ಅಂಶಗಳೇ ಸಮಸ್ಯಾತ್ಮಕವಾಗಿದ್ದಾವೆ. ರಾಜಕೀಯ ಉದ್ದೇಶಕ್ಕಾಗಿಯೇ ಸೃಷ್ಟಿಯಾದ ಹಾಗಿರೋ ಈ ವರದಿಯ ಅಂಕಿಅಂಶಗಳು ಕೂಡ ಲೋಪದಿಂದ ಕೂಡಿದ್ದಾವೆ. ಈಗ ಮೊದಲನೆಯ ಒಂದು ಅಂಶವನ್ನು ನೋಡೋಣ. 1950ರಿಂದ 2015ರ ಮಧ್ಯೆ ದೇಶದ ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪ್ರಮಾಣ 9.8ರಿಂದ 14.9ಕ್ಕೆ ಏರಿಕೆಯಾಗಿದೆ. ಇದು 43% ಏರಿಕೆ. ಇದೇ ಅವಧಿನಲ್ಲಿ ಹಿಂದೂಗಳ ಪ್ರಮಾಣ 84.68ರಿಂದ 88.6ಕ್ಕೆ ಇಳಿಕೆಯಾಗಿದೆ. ಇದು 7.8% ಇಳಿಕೆ. ಮುಸ್ಲಿಮರ ಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ ಮತ್ತು ಹಿಂದೂಗಳ ಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಇಳಿಕೆ ಆಗ್ತಿದೆ ಅಂತ ವರದಿ ಹೇಳ್ತಾ ಇದೆ. 9.8%ರಷ್ಟಿದ್ದ ಮುಸ್ಲಿಮರು 14.9%ರಷ್ಟಾಗಿದ್ದಾರೆ. ಈ ಏರಿಕೆಯ ದರ 43%ರಷ್ಟಿದೆ ಅಂತ ವರದಿಯಲ್ಲಿದೆ. ಆದರೆ ಮಾಧ್ಯಮಗಳು ಮುಸ್ಲಿಮರ ಸಂಖ್ಯೆ 43ರಷ್ಟಾಗಿದೆ ಅಂತ ವರದಿ ಮಾಡೋ ಮೂಲಕ ಬಿಜೆಪಿ ಬಿತ್ತುತ್ತಾ ಇರುವಂತಹ ಮುಸ್ಲಿಂ ದ್ವೇಷವನ್ನು ಇನ್ನಷ್ಟು ಹೆಚ್ಚಿಸ್ತಾ ಇದ್ದಾವೆ. ವಾಸ್ತವದಲ್ಲಿ ಈ ಅಂಕಿಅಂಶಗಳ ಬಗ್ಗೆ ಅನುಮಾನಗಳಿದ್ದಾವೆ. 1950ರ ಭಾರತದ ಜನಸಂಖ್ಯೆಯ ಅಂಕಿಅಂಶಗಳು ಎಲ್ಲಿದ್ದಾವೀಗ? ಈ ಅಧ್ಯಯನ ಮಾಡಿದವರಿಗೆ ಆ ಅಂಕಿಅಂಶಗಳು ಎಲ್ಲಿಂದ ಸಿಕ್ಕುವು? ಯಾಕಂದರೆ 1951ರಲ್ಲಿ ದೇಶದ ಮೊದಲ ಜನಗಣತಿ ನಡೆಯಿತು.
ಅಲ್ಲಿವರೆಗೆ ಸಮಗ್ರವಾಗಿ ಅಧಿಕೃತವಾಗಿ ದೇಶದ ಜನಸಂಖ್ಯೆ ಎಲ್ಲಿ ದಾಖಲಾಗಿತ್ತು, ಯಾವುದು ಮೂಲ ಅನ್ನೋ ಮಾಹಿತಿನೇ ಇಲ್ಲ. ಈ ಅಧ್ಯಯನ 2015ರವರೆಗಿನ ದಾಖಲೆಗಳನ್ನು ಪರಿಶೀಲಿಸಿದೆ ಅಂತ ಹೇಳುತ್ತೆ. 2011ರ ನಂತರ 4 ವರ್ಷಗಳ ಅಂಕಿಅಂಶಗಳು ಎಲ್ಲಿಯವು ಅನ್ನೋ ಪ್ರಶ್ನೆಗೆ ಆರ್ಥಿಕ ಸಲಹಾ ಮಂಡಳಿನೇ ಉತ್ತರಿಸಬೇಕು. ಈ ಅಧ್ಯಯನಕ್ಕೆ ಅವಲಂಬಿಸಿರೋದು Association for Religion Data Archive ಅನ್ನ. ವಿಶ್ವಸಂಸ್ಥೆಯ ಕೆಲವು ಅಂಕಿಅಂಶಗಳು ಇದರಲ್ಲಿ ಇದಾವೆ, ಆದರೂ ಅವುಗಳ ವ್ಯಾಪ್ತಿ ಕಡಿಮೆ. 1800ನೇ ಇಸ್ವಿಯಿಂದಲೂ ARDRನಲ್ಲಿ ಜನಸಂಖ್ಯೆಯ ಅಂಕಿಅಂಶಗಳಿವೆ. ಈ ಅಂಕಿಅಂಶಗಳನ್ನೇ ಬಳಸ್ಕೊಂಡಿದ್ದೇವೆ ಅಂತ ಆರ್ಥಿಕ ಸಲಹಾ ಮಂಡಳಿಯ ವರದಿ ಹೇಳುತ್ತೆ. ಆದರೆ ಇಲ್ಲೂ ಒಂದಿಷ್ಟು ಲೋಪಗಳಿರೋದನ್ನು ನಾವು ಗುರುತಿಸಿದ್ದೀವಿ. 1951ರ ಭಾರತದ ಜನಗಣತಿಯ ಪ್ರಕಾರ ದೇಶದ ಹಿಂದೂಗಳ ಸಂಖ್ಯೆ 84.98%ನಷ್ಟು. ARDRನಲ್ಲಿ ಈ ಪ್ರಮಾಣ 80%ರಷ್ಟಿದೆ ಅಂತ ದಾಖಲಾಗಿದೆ. ಮತ್ತು 2001ರ ಜನಗಣತಿನಲ್ಲಿ 80.45ರಷ್ಟು ಜನಸಂಖ್ಯೆ ಇದೆ ಅಂತಿದ್ರೆ ARDR ದಾಖಲೆಗಳಲ್ಲಿ 73.6ರಷ್ಟಿದೆ ಅಂತ ದಾಖಲಾಗಿದೆ. ನಿಖರವಾಗಿ ಇಲ್ಲದೆ ಇರುವಂತಹ ಅಂಕಿಅಂಶಗಳನ್ನು ಆಧರಿಸಿ ಜನಸಂಖ್ಯೆಯಲ್ಲಿ ಯಾರ ಪಾಲು ಎಷ್ಟು ಹೆಚ್ಚಾಗಿದೆ ಅಂತ ಗೆರೆ ಹೊಡೆದ ಹಾಗೆ ಹೇಳೋದು ಎಷ್ಟು ಸರಿ? ಮೂರನೆಯದಾಗಿ ಈ ಅಂಶನ ಗಮನಿಸಲೇಬೇಕು. ಪರೋಕ್ಷವಾಗಿ ಮುಸ್ಲಿಮರ ತುಷ್ಟೀಕರಣ ನಡೀತಾ ಬಂದಿದೆ ಅನ್ನೋ ಅಭಿಪ್ರಾಯವನ್ನು BJP ರೂಪಿಸಲಿ ಅಂತಾನೆ ಈ ಸಾಲುಗಳನ್ನು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಆ ಸಾಲುಗಳಲ್ಲಿ ಉಲ್ಲೇಖಿಸಲಾಗಿರುವಂತಹ ಅಂಶಗಳನ್ನು ನಾನೊಮ್ಮೆ ನಿಮಗೆ ಓದಿ ಹೇಳ್ತೀನಿ ಕೇಳಿ. ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದಂತೆ ಸರ್ಕಾರಗಳು ವಿಶೇಷ ಹಕ್ಕುಗಳನ್ನು ಮತ್ತು ವಿಶೇಷ ರಕ್ಷಣೆಯನ್ನು ಒದಗಿಸುತ್ತವೆ. ಈ ಕಾರಣದಿಂದಲೇ ಧಾರ್ಮಿಕ ಅಲ್ಪಸಂಖ್ಯಾತರ ಜನಸಂಖ್ಯೆ ವಿಪರೀತ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಅವರ ಜನಸಂಖ್ಯೆ ಏರಿಕೆಯಾಗಲು ಫಲದಾಯಕ ಪರಿಸ್ಥಿತಿ ಇದೆ. ಇದೇ ನಮ್ಮ ಅಧ್ಯಯನದ ಕೇಂದ್ರ ವಿಷಯ ಅಂತ ಉಲ್ಲೇಖಿಸಲಾಗಿದೆ. ವಿಪರ್ಯಾಸ ಅಂದರೆ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದಂತೆ ಸರ್ಕಾರಗಳು ವಿಶೇಷ ಹಕ್ಕುಗಳು ಮತ್ತು ವಿಶೇಷ ರಕ್ಷಣೆಯನ್ನು ಒದಗಿಸ್ತಿವೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಅಂತಹ ವಿಶೇಷ ಹಕ್ಕುಗಳು ಮತ್ತು ವಿಶೇಷ ರಕ್ಷಣೆಗಳು ಯಾವುವು ಅನ್ನೋದನ್ನು ವರದಿಯಲ್ಲಿ ಎಲ್ಲೂ ಕೂಡ ಉಲ್ಲೇಖಿಸಲಾಗಿಲ್ಲ. ದೇಶದ ಎಲ್ಲ ಧರ್ಮೀಯರಿಗೆ ವಿವಾಹ, ಸಂತಾನ, ವಿಚ್ಛೇದನ, ವಾರಸುದಾರಿಕೆಗೆ ಸಂಬಂಧಿಸಿದಂತೆ ತಮ್ಮದೇ ವೈಯಕ್ತಿಕ ಕಾನೂನನ್ನು ಅನುಸರಿಸುವಂತಹ ಹಕ್ಕಿದೆ. ಅದರಂತೆ ದಂಪತಿಯು ಎಷ್ಟು ಮಕ್ಕಳನ್ನು ಹೊಂದಬಹುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಹಿಂದೂಗಳು ಸೇರಿ ಯಾವ ಧರ್ಮದವರ ಮೇಲೂ ನಿರ್ಬಂಧ ಇಲ್ಲ. ಹೀಗಾಗಿ ವಿಶೇಷ ಹಕ್ಕು ರಕ್ಷಣೆಗಳು ಧಾರ್ಮಿಕ ಬಹುಸಂಖ್ಯಾತರ ಪ್ರಮಾಣ ಇಳಿಕೆಯಾಗೋಕೆ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಪ್ರಮಾಣ ಏರಿಕೆಯಾಗೋಕೆ ಕಾರಣ ಅಂತ ಹೇಳೋದ್ರಲ್ಲಿ ಯಾವುದೇ ತರ್ಕ ಅಂತೂ ಕಾಣೋದಿಲ್ಲ. ವ್ಯಂಗ್ಯ ಮತ್ತು ಆಘಾತಕಾರಿ ಸಂಗತಿ ಏನು ಅಂದ್ರೆ, ಈ ವರದಿನಲ್ಲಿ ನಿರ್ದಿಷ್ಟ ಸಮುದಾಯದ ಜನಸಂಖ್ಯೆ ಏರಿಕೆಯಾಗೋದಕ್ಕೆ ಇತರೆ ಸಾಧ್ಯತೆಗಳಿದ್ದು ಅವುಗಳನ್ನು ಪರಿಗಣಿಸಿಲ್ಲ ಅನ್ನೋದು. ಹೌದು, ನಾನೀಗ ಹೇಳೋ ವರದಿಯ ಈ ಸಾಲುಗಳನ್ನು ಒಮ್ಮೆ ಗಮನಿಸಿ. ಧಾರ್ಮಿಕ ಅಲ್ಪಸಂಖ್ಯಾತರ ಪ್ರಮಾಣ ಏರಿಕೆಯಾಗೋಕೆ ಪಕ್ಕದ ದೇಶಗಳಿಂದ ವಲಸೆ, ಅಕ್ರಮ ವಲಸೆ, ನಿರಾಶ್ರಿತರಿಗೆ ದೇಶದಲ್ಲಿ ಆಶ್ರಯ ಕಲ್ಪಿಸುವುದು ಮತ್ತು ಆಯಾ ಜನರ ಫಲವಂತಿಕೆಯ ಮಟ್ಟ ಪ್ರಮುಖ ಕಾರಣ.
ಆದರೆ ನಮ್ಮ ಅಧ್ಯಯನದಲ್ಲಿ ನಾವು ಸರ್ಕಾರದ ವಿಶೇಷ ಹಕ್ಕು ಮತ್ತು ರಕ್ಷಣೆಗಳ ಬಗ್ಗೆ ಮಾತ್ರ ಗಮನ ಹರಿಸ್ತೇವೆ ಅಂತಿದೆ. ಅಂದ್ರೆ ಯಾವುದೇ ಧರ್ಮ ಸಮುದಾಯದ ಜನರ ಪ್ರಮಾಣ ಏರಿಕೆಯಾಗೋಕೆ ನೈಜ ಕಾರಣಗಳು ಏನು ಅನ್ನೋದು ಈ ಅಧ್ಯಯನ ನಡೆಸಿದವರಿಗೆ ಗೊತ್ತಿದೆ. ಆದರೆ ನಾವು ಅದರ ಬಗ್ಗೆ ಗಮನ ಹರಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಧ್ಯಯನದ ಹಲವು ಸಾಧ್ಯತೆಗಳನ್ನು ಮುಕ್ತವಾಗಿ ಪರಾಮರ್ಶೆ ಮಾಡದೆ ನಿರ್ದಿಷ್ಟ ಚೌಕಟ್ಟನ್ನೇ ಅನುಸರಿಸಲಾಗಿದೆ ಅಂತ ಹೇಳ್ತಾ ಇರೋದೇ ಈ ಅಧ್ಯಯನದ ಉದ್ದೇಶದ ಹಿಂದೆ ಹಿತಾಸಕ್ತಿಯೊಂದು ಕೆಲಸ ಮಾಡಿದೆ ಅನ್ನೋ ಅನುಮಾನವನ್ನು ಬಲಪಡಿಸುತ್ತೆ. ಬಹುಸಂಖ್ಯಾತರ ಭಾರತದಲ್ಲಿ 43.15% ಪ್ರಮಾಣದಲ್ಲಿ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗಿದೆ ಅನ್ನೋದನ್ನು ಹೇಗೆ ನೋಡಬೇಕು, ಈ ಪ್ರಮಾಣ ಎಷ್ಟು ಹೆಚ್ಚು ಅಂತ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಸಹಜ ಪ್ರಶ್ನೆ. ಅಮೆರಿಕದ ಪ್ರತಿಷ್ಠಿತ pew ಸಂಶೋಧನಾ ಸಂಸ್ಥೆಯ ಅಧ್ಯಯನದ ಈ ಅಂಕಿಅಂಶಗಳನ್ನು ಒಮ್ಮೆ ಗಮನಿಸಿ. 1951ರಲ್ಲಿ ಮೊದಲ ಜನಗಣತಿ ನಡೆದಾಗ ಭಾರತದ ಜನಸಂಖ್ಯೆ 30.4 ಕೋಟಿ. ಆಗ ಭಾರತದಲ್ಲಿದ್ದ ಮುಸ್ಲಿಮರ ಸಂಖ್ಯೆ 3.5 ಕೋಟಿ. ಅಂದರೆ ಆವತ್ತಿನ ಜನಸಂಖ್ಯೆಯ 9.84% ಮುಸ್ಲಿಮರು ಭಾರತದಲ್ಲಿದ್ದರು. 2011ರ ಜನಗಣತಿಯ ಹೊತ್ತಿಗೆ ಭಾರತದ ಜನಸಂಖ್ಯೆ 96.6 ಕೋಟಿಯನ್ನು ತಲುಪಿತ್ತು. ಆಗ ಭಾರತದಲ್ಲಿದ್ದ ಮುಸ್ಲಿಮರ ಸಂಖ್ಯೆ 17.22 ಕೋಟಿ, ಅಂದ್ರೆ 14.2%ನಷ್ಟು. ಮುಸ್ಲಿಮರ ಜನಸಂಖ್ಯೆ 1950ರಿಂದ 2011ರವರೆಗೆ 60 ವರ್ಷದಲ್ಲಿ ಕೇವಲ 4.36%ನಷ್ಟು ಹೆಚ್ಚಳವಾಗಿದೆ ಅನ್ನೋದು ವಾಸ್ತವ. ಹಾಗಿದ್ರೆ 43.15%ರಷ್ಟು ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗಿದೆ ಅಂತ ಮೋದಿ, ಬಿಜೆಪಿ ಮತ್ತು ಮಾಧ್ಯಮಗಳು ಸುಳ್ಳು ಅಂಕಿಅಂಶಗಳನ್ನು ಹೇಳ್ತಾ ಇರೋದು ಯಾಕೆ? ಇದಕ್ಕೆ ಉತ್ತರ ವೆರಿ ಸಿಂಪಲ್. 1950ರಿಂದ 2011ರವರೆಗೆ ಮುಸ್ಲಿಂ ಜನಸಂಖ್ಯೆ 4.36%ನಷ್ಟು ಹೆಚ್ಚಳವಾಗಿದೆ. ಹಾಗಿದ್ರೆ ಬಿಜೆಪಿ ಹೇಳ್ತಿರೋ 43.15% ಅನ್ನೋದೇನು? ಅದೇನು ಅಂದ್ರೆ ವರ್ಷದಿಂದ ವರ್ಷಕ್ಕೆ ಯಾವ ರೀತಿಯಲ್ಲಿ ಜನಸಂಖ್ಯೆ ಹೆಚ್ಚಾಯಿತು ಅನ್ನೋದನ್ನ ಸೂಚಿಸುವ ದರವೇ ಹೊರತು ಬಿಜೆಪಿ ಹೇಳ್ತಿರೋ ಹಾಗೆ ಜನಸಂಖ್ಯೆಯ ಪ್ರಮಾಣ ಅಲ್ಲ. ದರಕ್ಕೂ ಪ್ರಮಾಣಕ್ಕೂ ಇರೋ ವ್ಯತ್ಯಾಸವನ್ನೇ ಉಲ್ಟಾ ಪಲ್ಟಾ ಮಾಡಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗ್ತಿದೆ ಅಂತ ಸುಳ್ಳನ್ನೇ ಸತ್ಯದ ಹಾಗೆ ಬಿಂಬಿಸಲಾಗ್ತಿದೆ. ತಮಾಷೆಯ ವಿಷಯ ಏನಂದ್ರೆ ಮುಸ್ಲಿಂ ಸಮುದಾಯ 43.2% ಹೆಚ್ಚಳವಾಗಿದೆ ಅಂತ ಬೊಬ್ಬೆ ಹೊಡಿತಿರೋ ಬಿಜೆಪಿ ಇತರೆ ಸಮುದಾಯಗಳು ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಜನಸಂಖ್ಯೆಯನ್ನ ಹೆಚ್ಚಿಸಿಕೊಂಡಿವೆ ಅನ್ನೋ ಬಗ್ಗೆ ಹೇಳ್ತಾ ಇಲ್ಲ. ಉದಾಹರಣೆಗೆ ಸಿಖ್ ಸಮುದಾಯದ ಜನಸಂಖ್ಯೆ 49.2%ನಷ್ಟು ಹೆಚ್ಚಳ ಕಂಡಿದೆ. ಬೌದ್ಧ ಸಮುದಾಯದ ಜನಸಂಖ್ಯೆ 1520%ನಷ್ಟು ಹೆಚ್ಚಳ ಕಂಡಿದೆ. ಈ ಬಗ್ಗೆ ಜಾಣಕುರುಡನ್ನ ತೋರೋ ಬಿಜೆಪಿ ಮುಸ್ಲಿಂ ಸಮುದಾಯವನ್ನ ಮಾತ್ರ ಗುರಿಯಾಗಿಸಿರೋದು ಎಂದಿನಂತೆ ಧರ್ಮ ರಾಜಕಾರಣದ ತಂತ್ರ ಅನ್ನೋದನ್ನ ಬಿಡಿಸಿ ಹೇಳಬೇಕಿಲ್ಲ. ಇರಲಿ, 4.36ರಷ್ಟು ಹೆಚ್ಚಾಗಿರೋದಕ್ಕೆ ಕಾರಣ ಏನು? ಹಿಂದೂಗಳ ಸಂಖ್ಯೆ ಕಡಿಮೆ ಆಗಿರೋದಕ್ಕೆ ಕಾರಣ ಏನು? ವಾಸ್ತವದಲ್ಲಿ ಜನಸಂಖ್ಯೆ ಹೆಚ್ಚಳಕ್ಕೆ ಸಾಮಾಜಿಕ ಮತ್ತು ಆರ್ಥಿಕ ಕಾರಣಗಳಿರ್ತವೆ. ಶಿಕ್ಷಣದ ಕೊರತೆ, ಸಂಪ್ರದಾಯ, ಬಾಲ್ಯ ವಿವಾಹ ಇಂತಹ ಹಲವು ವಿಚಾರಗಳು ಜನಸಂಖ್ಯೆ ಹೆಚ್ಚಳದ ಮೇಲೆ ಪ್ರಭಾವ ಬೀರುತ್ತವೆ. ಕಳೆದ 7.5 ದಶಕಗಳಲ್ಲಿ ಸಾಮಾಜಿಕ ಪ್ರಗತಿ, ಜಾಗೃತಿಗಳಿಂದಾಗಿ ಮಕ್ಕಳ ಸಂಖ್ಯೆಯನ್ನು ನಿಯಂತ್ರಣ ಮಾಡಲಾಗಿದೆ ಅನ್ನೋದು ಗಮನಿಸಬೇಕು. ಎಲ್ಲ ಧರ್ಮೀಯರು ಕುಟುಂಬ ಕಲ್ಯಾಣ ಯೋಜನೆಯ ಪಾಲನೆ, ಬಾಲ್ಯ ವಿವಾಹದಂತಹ ಪದ್ಧತಿಗಳನ್ನು ತಿರಸ್ಕರಿಸ್ತಾ ನಾವಿಬ್ರು ನಮಗಿಬ್ರು ಅನ್ನುವಷ್ಟರ ಮಟ್ಟಿಗೆ ಬದಲಾಗಿದ್ದಾರೆ. ಹಾಗಾಗಿ ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳೋದೇ ಹಿರಿಮೆ ಅಂತ ಭಾವಿಸಿದ್ದ, ವಿವಿಧ ಸಾಮಾಜಿಕ ಕಾರಣಗಳಿಗೆ ಹೆಚ್ಚು ಮಕ್ಕಳನ್ನು ಹೆರ್ತಿದ್ದವರು ನಿಯಂತ್ರಣ ಮಾಡೋಕೆ ಆರಂಭಿಸಿದ್ದಾರೆ. ಭಾರತ ಸರ್ಕಾರದ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ 1992ರಿಂದ 2015ರವರೆಗಿನ ಅಂಕಿಅಂಶಗಳನ್ನು ಆಧರಿಸಿ ವಿಶ್ಲೇಷಿಸಿರುವ pew ಸಂಸ್ಥೆ ಈ ಗ್ರಾಫನ್ನು ನೀಡಿದೆ. ಇದರಲ್ಲಿ 1992ರಲ್ಲಿ ಮುಸ್ಲಿಂ ಸಮುದಾಯದ ಮಹಿಳೆ ಸರಾಸರಿ 4 ಅಥವಾ 4ಕ್ಕಿಂತ ಹೆಚ್ಚು ಮಕ್ಕಳನ್ನು ಹೆರ್ತಿದ್ಲು. 2015ರ ಹೊತ್ತಿಗೆ ಈ ಪ್ರಮಾಣ 2 ಅಥವಾ 3 ಮಕ್ಕಳಿಗೆ ಇಳಿದಿದೆ ಅಂತಿದೆ. ಬಹುತೇಕ ಅರ್ಧದಷ್ಟು ಜನನ ಪ್ರಮಾಣ ಮುಸ್ಲಿಂ ಸಮುದಾಯದಲ್ಲಿ ಇಳಿಕೆಯಾಗಿದೆ ಅನ್ನುತ್ತೆ ಈ ವಿಶ್ಲೇಷಣೆ. ಈ ಪ್ರಮಾಣ 2 ಅಥವಾ 3 ಮಕ್ಕಳಿಗೆ ಇಳಿಕೆಯಾಗಿದೆ. ಕಳೆದ 2 ದಶಕಗಳಲ್ಲಿ ಎಲ್ಲ ಧರ್ಮಗಳಲ್ಲಿ ಜನನ ಪ್ರಮಾಣದಲ್ಲಿ ಇಳಿಕೆಯಾಗಿದೆ ಅನ್ನೋದನ್ನು ಈ ಅಂಕಿಅಂಶಗಳು ಸಾರಿ ಹೇಳ್ತವೆ. ರಿಯಾಲಿಟಿ ಹೀಗಿರುವಾಗ ಒಂದೇ ಸಮುದಾಯವನ್ನು ಗುರಿಯಾಗಿಸಿ ದ್ವೇಷವನ್ನು ಹರಡೋದು ಎಷ್ಟು ಸರಿ ಅನ್ನೋದನ್ನು ನೀವೇ ಯೋಚಿಸಿ.